ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಧನ್ಯವಾದಗಳು.
ಉತ್ತುಂಗದ ನಿಲುಕಿನಲ್ಲಿ ನಿತ್ಯಾರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಫಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಎದೆತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಹೇಳು ನಾ ಕನ್ನಡಿಗನೆಂದು. ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ಅನ್ನಪೂರ್ಣೇಶ್ವರಿ ಬಡಾವಣೆಯ ನಿವಾಸಿಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಅಮೃತ್. ಹಚ್ಚ ಹಸಿರಿನ ಹಚ್ಚ ಹಸುರಿನ ಸುಂದರ ಬೆಟ್ಟ ಗುಡ್ಡಗಳ ನದಿಗಳು ಹರಿಯುವ ಸಾಧು ಸಂತರು ದಾಸರು ಶಿವಶರಣರು ಕವಿಗಳಿಂದ ಕಂಗೊಳಿಸುತ್ತಿರುವ ಕನ್ನಡ ನಾಡು ಎಂಬ ಹೆಸರೇ ಒಂದು ಧೀಮಂತ ಶಕ್ತಿ. ಇಂತಹ ನಾಡಿನಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಅದೃಷ್ಟ. ಅಂದು ಸಾವಿರದ ಒಂಬೈನೂರ ಐವತ್ತಾರರಂದು ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳ ರಚನೆಯಾಯಿತು. ಆಗ ಕನ್ನಡ ಮಾತನಾಡುವ ಜನರು ಇರುವ ಭಾಗವನ್ನು ಸೇರಿಸಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು. ಇದಕ್ಕಾಗಿ ಹೋರಾಡಿದ ಕನ್ನಡದ ಅಭಿಮಾನಿಗಳ ಪ್ರಯತ್ನದ ಫಲವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮೈಸೂರು ರಾಜ್ಯವು ಕರ್ನಾಟಕವಾಯಿತು.
ಎಲ್ಲರಿಗೂ ನಮಸ್ಕಾರ. ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಈಗಾಗಲೇ ತಿಳಿಸಿದಂತೆ ಇವತ್ತು ಈ ನವೆಂಬರ್ ತಿಂಗಳಲ್ಲಿ ನಾವು ಕನ್ನಡದ ಹಬ್ಬವನ್ನ ಕರ್ನಾಟಕದಾದ್ಯಂತ ಮನೆ ಮನೆಗಳಲ್ಲಿ ಅಥವಾ ಊರು ಊರು ಕೇರಿಗಳಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣರು ಅನೇಕರು. ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಎಲ್ಲೆಲ್ಲೋ ಹಂಚೋಗಿತ್ತು ನೋಡಿ. ನಾನು ಉತ್ತರ ಕನ್ನಡದಲ್ಲಿ ಹುಟ್ಟಿದವನು, ಅದು ಮುಂಬೈ ಪ್ರಾಂತ ಅಂತೇಳಿ ಕರಿತಾ ಇದ್ರು. ದಕ್ಷಿಣ ಕನ್ನಡ ಮಂಗಳೂರು, ಅದು ಮದ್ರಾಸ್ ಪ್ರಾಂತ ಅಂತ ಹೇಳ್ತಾ ಇದ್ರು. ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು. ರಾಯಚೂರು, ಬಳ್ಳಾರಿ ಇದೆಲ್ಲ ಹೈದರಾಬಾದ್ ಆ ಪ್ರದೇಶಕ್ಕೆ ಸೇರಿತ್ತು. ಇಲ್ಲಿ ಕೋಲಾರ ಮದ್ರಾಸ್ ಪ್ರಾಂತಕ್ಕೆ ಸೇರಿತ್ತು. ಆದ್ರೆ ಅಲ್ಲೆಲ್ಲ ಕನ್ನಡವನ್ನು ಮಾತಾಡ್ತಾ ಇದ್ರು. ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲೇ ಕೂಡ ಆಲೂರು ವೆಂಕಟರಾಯರು ಅವರ ಕಾಲದಲ್ಲೇ ಕೂಡ ಒಂದು ಕನ್ನಡವನ್ನ ಸೇರಿಸಬೇಕು ಹೇಳುವಂತ ಒಂದು ಕೂಗಿತ್ತು. ಅದನ್ನ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಮೈಸೂರು ರಾಜ್ಯ ಅಂತೇಳಿ ಅವತ್ತು ನಿರ್ಮಾಣ ಮಾಡಿ ಕನ್ನಡ ಯಾವ್ದಾವ್ದನ್ನ ಮಾತಾಡ್ತಾರೆ ಅದನ್ನೆಲ್ಲ ಒಂದು ಪ್ರದೇಶನ ಸೇರಿಸಿ ಮೈಸೂರು ರಾಜ್ಯ ಅಂತೇಳಿ ಮಾಡಿದ್ರು. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಇಸ್ವಿಯಂದು ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತೇಳಿ ಘೋಷಣೆ ಮಾಡಿ ಒಂದು ಕನ್ನಡ ನಾಡಿಗೆ ಒಂದು ಅಧಿಕೃತವಾದಂತಹ ಒಂದು ಮುದ್ರೆಯನ್ನ ಒತ್ತಿದ್ರು. ಕನ್ನಡಿಗರು ಎಲ್ಲ ಇರುವಂತ ಒಂದು ಪ್ರದೇಶವನ್ನ ಕನ್ನಡ ಅಂತ ಹೇಳಿದ್ರು. ಆದ್ರೆ ಈ ಕನ್ನಡ ಹೇಳುವಂಥದ್ದು ನಮಗೆ ಈಗ ನಾವು ಒಂದಿಷ್ಟು ಮನೆಯಲ್ಲಿ ಮಮ್ಮಿ ಡ್ಯಾಡಿ ಅಂತ ಹೇಳ್ತೀವಿ, ಆದ್ರೆ ನಮ್ಮ ಮಾತೃಭಾಷೆಯಲ್ಲಿ ಹೇಳಿದಂತ ಒಂದು ಖುಷಿ ಸಿಗೋದಿಲ್ಲ. ಏನು ಮಕ್ಕಳಲ್ಲಿ ಏನು ಒಂದು ಸ್ವೀಟ್ ತಿನ್ಬೇಕಿದ್ರೆ ಮೊದ್ಲಿನ ಕಾಲದಲ್ಲೆಲ್ಲ ಇತ್ತು, ಒಂದು ಖುಷಿ ಇರ್ತಾ ಇತ್ತು. ಹಾಗೆ ನಾವು ನಮ್ಮ ಮಾತೃಭಾಷೆಯಲ್ಲಿ ಮಾತಾಡಿದ್ರೆ ಅದಕ್ಕೊಂದೊಂದು ಬೆಲೆ ಇರ್ತದೆ. ಇವತ್ತು ಬಹಳಷ್ಟು ಕಳೆದೋಗ್ಬಿಟ್ಟಿದೆ. ಅದಕ್ಕೆ ಈ ಕನ್ನಡ ನಾಡಿಗೋಸ್ಕರವಾಗಿ ಕುವೆಂಪು ಅವರು, ದ ರಾ ಬೇಂದ್ರೆಯವರು, ಶಿವರಾಮ್ ಕಾರಂತರವರು, ಇನ್ನೂ ಅನೇಕ ಮಹನೀಯರು ತಮ್ಮ ಇಡೀ ಜೀವನವನ್ನೇ ಸೇರಿಸಿದ್ದಾರೆ. ಹೇಗೆ ಭಾರತದಲ್ಲಿ ವಿವಿಧ ಭಾಷೆಯನ್ನ ಸೇರಿಸ್ಕೊಂಡು ಕುವೆಂಪು ಅವರು ಬರೆದಿದ್ದಾರೆ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತೇಳಿ. ಈ ಭಾರತದಲ್ಲಿರುವಂತಹ ಕನ್ನಡ ನಾಡು ನುಡಿ ಅನೇಕ ಮಹನೀಯರು ಇದೇ ರಾಜ್ಯದಲ್ಲಿ ಆಗೋಗಿದ್ದಾರೆ. ಬಸವಣ್ಣನವರು ತಗೊಳ್ಬೋದು, ಮಧ್ವಾಚಾರ್ಯರನ್ನ ತಗೊಳ್ಬೋದು, ನಮ್ಮ ಕನಕದಾಸರನ್ನ ತಗೊಳ್ಬೋದು. ಇನ್ನೂ ಅನೇಕ ಮಹನೀಯರು ಈ ನಾಡಿನಲ್ಲಿ ಹುಟ್ಟಿದ್ದಾರೆ. ಸ್ವಾತಂತ್ರ್ಯಕ್ಕೋಸ್ಕರ ಕೂಡ ಅನೇಕ ನಮ್ಮ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ಒನಕೆ ಓಬವ್ವ, ಇನ್ನು ಕಿತ್ತೂರು ಚೆನ್ನಮ್ಮ ಮುಂತಾದವರು ಕೂಡ ದೇಶಕ್ಕೋಸ್ಕರವಾಗಿ ತಮ್ಮ ಪ್ರಾಣವನ್ನೆಲ್ಲ ಅರ್ಪಣೆ ಮಾಡಿದಂತ ಒಂದು ಪುಣ್ಯದ ನಾಡು. ಈಗಾಗಲೇ ಹೇಳಿದಂತೆ ಜೋಗ ನಮ್ಮಲ್ಲೇನೆ ಇದೆ, ಇಡೀ ಜಗತ್ತಿನ ವಿಖ್ಯಾತವಾದಂಥದ್ದು. ಕನ್ನಡ ನಾಡಿನಲ್ಲಿರುವಂತ ಕನ್ನಡ ನಾಡಿಗೆ ಇನ್ನೊಂದು ಹೆಸರೇ ಗಂಧದ ನಾಡು ಅಂತೇಳಿ ಕೂಡ ಕರೀತಾರೆ. ಇಡೀ ದೇಶ ಜಗತ್ತಿನಲ್ಲಿ ಅತಿ ಹೆಚ್ಚು ಗಂಧವನ್ನ ಬೆಳೆಯುವಂತ ರಾಜ್ಯ ಅಂತ ಹೇಳಿದ್ರೆ ಕನ್ನಡ ನಾಡು. ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಉಟ್ಕೊಂಡಿದ್ದೇವೆ.
ಈಚೆಯಿಂದ ಎರಡನೇ ಬಾರಿ ನಮ್ಮ ಬಡಾವಣೆಯಲ್ಲಿ ಆಯೋಜಿಸಿದಂತ ಪದಕ ಡಯಾಗ್ನೋಸಿಸ್ ಸೆಂಟರ್ನ ಮಾಲೀಕರಾದಂತಹ ಶ್ರೀಯುತ ಕಾಂತರಾಜ್ ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಬಡಾವಣೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದ.
ವತಿಯಿಂದ ಒಂದು ಸಣ್ಣ ಕಿರು ಸನ್ಮಾನವನ್ನು ನಡೆಸ್ಕೊಡ್ಬೇಕಾಗಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ಪ್ರವೀಣ್ ಸರ್ಗೆ ಮತ್ತೆ ಚಂದ್ರಣ್ಣ ಅವ್ರಿಗೆ ಮತ್ತೆ ಸುರೇಶ್ ಸಭಾಯಿತ್ರವ್ರಿಗೆ ಹಾಗೂ ಗೌರಮ್ಮ ಅವರ ಬಳಿಯಲ್ಲಿ ಕೇಳ್ಕೊತಾ ಇದ್ದೀವಿ. ಅವರು ಎಷ್ಟೋ ಶಾಲೆಗಳಿಗೆ, ಲೆಕ್ಕವಿಲ್ಲದಷ್ಟು ಶಾಲೆಗಳಿಗೆ ನಿರಂತರವಾಗಿ ಬಿಸಿ ಊಟ ಒದಗಿಸ್ತಾ ಬರ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ. ಶ್ರೀಯುತ ನಾರಾಯಣ ಅಯ್ಯಂಗಾರ್ ಅವರ ಕುಟುಂಬ, ಶ್ರೀಯುತ ರವೀಂದ್ರ ಅವರ ಕಡೆಯಿಂದ ನಾವು ಒಂದೇ ಒಂದು ಕೇಳ್ಕೊಳ್ಳೋದೇನೆಂದ್ರೆ, ಇದೇ ಸಹಕಾರ ನಮ್ಮ ಬಡಾವಣೆಗೆ ಶಿವರಾತ್ರಿ ಹಬ್ಬದಲ್ಲಾಗ್ಲಿ ಯಾವುದೇ ಸತ್ಯನಾರಾಯಣ ಪೂಜೆಲಾಗ್ಲಿ ತುಂಬಾ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ. ಇದೇ ಸಹಕಾರ ನಮ್ಮ ಬಡಾವಣೆ ಮತ್ತು ನಮ್ಮ ಸಂಘಕ್ಕೆ ಯಾವಾಗ್ಲೂ ಕೊಡ್ಬೇಕು, ಯಾವಾಗ್ಲೂ ನೀಡ್ಬೇಕಾಗಿ ನಮ್ಮ ಸಂಘದ ಪರವಾಗಿ ಅವರ ಕೇಳ್ಕೊತಿದ್ದೀವಿ.
ಜೈ ಶ್ರೀರಾಮ್, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಒಂದೇ ನಿಮಿಷ, ಅಧ್ಯಕ್ಷರು ಮುಂದೆ ಬರಬೇಕು. ಶ್ರೀಯುತ ನಾರಾಯಣ ಅಯ್ಯಂಗಾರ್ ಅವರಿಗೆ ಕಿರು ಸನ್ಮಾನ ಸಲ್ಲಿಸಿದ ಬಡಾವಣೆಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಬಡಾವಣೆಯ ನಿವಾಸಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಪ್ರತಿದಿನ ಪ್ರತಿ ವಿಶೇಷಗಳಿಗೆ ಪೂಜೆ ಪುನಸ್ಕಾರ ಹಾಗೂ ಆರಾಧನೆ ತಪ್ಪದೆ ನಡೀತಾ ಇದೆ ಅಂದ್ರೆ ಅದು ನಮ್ಮ ಲಲಿತಾ ಸಹಸ್ರನಾಮ ಸಂಘದವರಿಂದ. ಆ ಲಲಿತಾ ಸಹಸ್ರನಾಮ ಸಂಘದವರಿಗೆ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ ಈ ಸಂಘದ ಪರವಾಗಿ ಮತ್ತು ನಮ್ಮ ಸಂಘದಿಂದ ಶ್ರೀಮತಿ ಶಾರದಾ ಸುಭಾ ಸುರೇಶ್ ಸಭಾಯಿತ್ರ ಅವರನ್ನ ವೇದಿಕೆ ಮೇಲೆ ಕರೆಸ್ತಾ ಇದ್ದೀವಿ. ದಯವಿಟ್ಟು ಲಲಿತಾ ಸಹಸ್ರನಾಮ ಸಂಘದ ಪರವಾಗಿ ಈ ಸನ್ಮಾನವನ್ನು ಅವರು ಸ್ವೀಕರಿಸಬೇಕಾಗಿ ನಾವು ಕೋರ್ಕೋತಾ ಇದ್ದೀವಿ. ಶ್ರೀಮತಿ ಕಾತ್ಯಾಯನಿ ರವೀಂದ್ರ ಅವರಿಗೆ ಸನ್ಮಾನ. ನಮ್ಮನ್ನು ಬರಬೇಕು. ಆಯ್ತು ಹೇಳಿ. ಶ್ರೀಮತಿ ನಾಗರತ್ನಮ್ಮ ಶಾಪುರವರವರಿಗೆ ಕಿರುಕಾಣಿಕೆ. ದಯವಿಟ್ಟು ಚಪ್ಪಾಳೆ ತಟ್ಟಬೇಕು. ಸನ್ಮಾನ ಸ್ವೀಕರಿಸಿದ ಅತಿಥಿಗಳಿಗೆ ಧನ್ಯವಾದಗಳು ಹಾಗೂ ಸನ್ಮಾನ ನೀಡಿದ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಧನ್ಯವಾದಗಳು.
ಇವತ್ತಿನ ದಿವಸ ಈ ಕನ್ನಡ ಹಬ್ಬ ನೋಡಿ, ಇಷ್ಟು ಜನ ನೆರೆದಿದ್ದೀವಿ. ನಾನು ಈ ಲೇಔಟಿಗೆ ಬಂದಾಗ ಸುಮಾರು ನಾನು ಹದಿಮೂರು ವರ್ಷ ಆಯಿತು. ಖಂಡಿತ ಇಲ್ಲಿ ಏನೇನೂ ಕಂಡಿರಲಿಲ್ಲ ನಾನು. ಒಂದು ದೇವಸ್ಥಾನದಲ್ಲಿ ಮಾತ್ರ ನಾನು, ನಮ್ಮ ದೇವಸ್ಥಾನ ಬಹಳ ಇದ್ರಾಗಿತ್ತು, ಆದರೂ ದೇವಸ್ಥಾನ ನಡೀತಾ ಇತ್ತು, ಆದರೆ ಬಹಳ ಕೆಳಮಟ್ಟದಲ್ಲಿತ್ತು. ಇವತ್ತಿನ ದಿವಸ ಈ ನಮ್ಮ ಇವರು ಶಾರದಾ ಅವರು ಇದ್ದಾರಲ್ಲ, ಒಂದು ಲಲಿತ ಸಹಸ್ರನಾಮ ಸಂಘವನ್ನು ನಾವು ಮಾಡೋಣ ಅಂತ ಹೇಳಿ ಅವರು ತೀರ್ಮಾನ ಮಾಡಿಕೊಂಡು ನಮ್ಮಲ್ಲಿ ನಾವೆಲ್ಲ ಸೇರ್ಕೊಂಡು ಮಾಡಿದ್ವಿ. ಇವತ್ತಿನ ದಿವಸ ಇಷ್ಟು ಉನ್ನತ ಮಟ್ಟವಾಗಿ, ಆಮೇಲೆ ಆಧ್ಯಾತ್ಮಿಕ ಕಥೆಯಲ್ಲಿ ಎಷ್ಟು ಮುಂದುವರೆದಿದೆ. ಇವತ್ತು ನೋಡ್ರಿ, ಪ್ರತಿಯೊಬ್ಬರ ಬಾಯಲ್ಲೂ ಶ್ಲೋಕಗಳು ಬರ್ತಾ ಇದೆ. ಆಮೇಲೆ ನಾವು ಏನಾದರೂ ಮಾಡ್ತಾ ಇದ್ರೆ ರೀ ಬಂದ್ಬಿಡಿ ಅಂತ ನೀವು ಫೋನ್ ಮಾಡ್ತಾರೆ. ನೋಡ್ರಿ, ಇವತ್ತು ನಮ್ಮ ಹೆಣ್ಣು ಮಕ್ಕಳು ಎಷ್ಟು ಜಾಗೃತರಾಗಿದ್ದಾರೆ ಅಂತ ಹೇಳಿ ನೋಡಿ, ಪ್ರತಿಯೊಬ್ಬರು ಪ್ರತಿಯೊಬ್ಬರ ಮನೆಯಲ್ಲಿನೂ ಎಲ್ಲರೂ ಇವತ್ತು ಲಲಿತ್ ನನಗೆ ಹೇಳಕ್ಕೆ ಬರ್ತಾ ಇರ್ಲಿಲ್ಲ, ಹೋಗ್ರಿ ನನಗೆ ಬರಕ ಬರಲ್ಲ ಅಂದೆ, ಬನ್ನಿ ಬನ್ನಿ ನಮ್ಮ ಜೊತೆಗೆ ಬನ್ನಿ, ನೀವು ಕಲಿತೀರಾ ಅಂತ ಹೇಳ್ತಾ ಇದ್ರು. ಇವತ್ತಿನ ಸಹ ನಾವೆಲ್ಲ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಅನೇಕ ಭಜನೆಗಳನ್ನ, ಆಮೇಲೆ ಎಷ್ಟು ಕಷ್ಟ ನೋವು ಸಂಕಟಗಳಿದ್ರೂ ಸಹಿತ ಅವನ್ನೆಲ್ಲ ಮನೆಗೆ ಬದಿಗೊತ್ತಿ ನಾವು ಪ್ರತಿ ದಿವಸ ಪ್ರತಿ ಶುಕ್ರವಾರ ನಾವು ದೇವಸ್ಥಾನಕ್ಕೆ ಬರ್ತೀವಲ್ಲ, ಎಷ್ಟೊಂದು ಸಂತೋಷವಾಗುತ್ತೆ ಗೊತ್ತಾ? ಇದು ನಮ್ಮ ಲಲಿತ ಸಹಸ್ರನಾಮದ ಒಂದು ಶಕ್ತಿ, ಒಂದು ಪ್ರತಿಭೆ. ಆಮೇಲೆ ನಮ್ಮ ಈ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಇಲ್ಲಿಯವರೆಲ್ಲ ಸ- ಪದಾಧಿಕಾರಿಗಳು ಎಲ್ಲರೂ ಬಹಳ ಉನ್ನತವಾಗಿ ನಮ್ಮ ಲೇಔಟನ್ನ ಬಹಳ ಸ್ವಚ್ಛವಾಗಿ, ಶುದ್ಧವಾಗಿ, ಬಹಳ ಚೆನ್ನಾಗಿಟ್ಟಿದ್ದಾರೆ. ಎಲ್ಲರೂ ಬಹಳ ಆನಂದವಾಗಿ ಇವತ್ತು ಭಾಗವಹಿಸಿದ್ದೀರಾ. ಕನ್ನಡ ಮಾತೆಗೆ.
ಎರಡು ಮಾತಾಡಿದಂತ ನಾಗರತ್ನಮ್ಮ ಅವರಿಗೆ ಧನ್ಯವಾದಗಳು. ನಮ್ಮ ಬಡಾವಣೆಯಿಂದ ಯಾವುದೇ ನಿಮ್ಮ ರಕ್ತ ಪರೀಕ್ಷೆಗೆ ಅವರು ನಮ್ಮ ಬಡಾವಣೆಯಿಂದ ನಮ್ಮ ಸಂಘದ ಹೆಸರು ಸಂಘದ ಕಡೆಯಿಂದ ಹೋದ್ರೆ ತಮಗೆ ರಿಯಾಯಿತಿ ಕೂಡ ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ. ಸೊ ನಮ್ಮ ಬಡಾವಣೆ ಹಿತೈಷಿಗಳಾದ ಶ್ರೀಯುತ ಕುಮಾರ್ ರವರು ಮತ್ತು ಹಾಗೂ ಬಡಾವಣೆ ಅಧ್ಯಕ್ಷರು, ಸಂಘದ ಅಧ್ಯಕ್ಷ ಪ್ರವೀಣ್ ಅವರಿಂದ ಒಂದು ಕಿರು ಕಾಣಿಕೆ ಹಾಗೂ ಸನ್ಮಾನ. ಅದೇ ರೀತಿ ಎಲ್ಲರೂ ದಯವಿಟ್ಟು ಇಂದಿನ ತಮ್ಮ ಆರೋಗ್ಯ ತಪಾಸಣೆಯನ್ನು ನಡೆಸ್ಕೋಬೇಕು, ಉಚಿತವಾಗಿದೆ, ನಡೆಸ್ಕೋಬೇಕು.
ಚಪ್ಪಾಳೆ ಮೂಲಕ ಅವ್ರನ್ನ ಗೌರವಿಸೋಣ. ಚಪ್ಪಾಳೆ ಮೂಲಕ
ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಬೇಕಾಗಿ ತೀರ್ಮಾನಿಸಿ ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿ ಯು ಸಿ ಹೆಚ್ಚು ಅಂಕ ಪಡೆದ ಹಾಗೂ ನಮ್ಮ ಬಡಾವಣೆಯಲ್ಲಿ ಹೆಚ್ಚು ಅಂಕ ಪಡೆದ ಬಡಾವಣೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಬೇಕು, ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಸಂಘದಿಂದ ತೀರ್ಮಾನಿಸಿದ್ವಿ. ಅದೇ ರೀತಿ ನಾವು ನಮ್ಮ ಬಡಾವಣೆಯ ಗುಂಪಿನಲ್ಲೂ ಸಹ ಅದನ್ನ ಮೆಸೇಜ್ನ ಹಾಕಿದ್ವಿ. ದಯವಿ ಅದರಲ್ಲಿ ಯಾರು ಕೆಲವೊಂದು ಮಾತ್ರ ಹೆಸರುಗಳು ಬಂದಿತ್ತು, ಆ ಹೆಸರುಗಳು ಬಂದಿರೋ ಪ್ರಕಾರ ತಗೊಂಡು ನಾವು ಅವ್ರಿಗೆ ಮಾತ್ರ ಸನ್ಮಾನ ಮಾಡ್ತಾ ಇದೀವಿ ಇವತ್ತು. ಅರ್ಜುನ್, ನಿತ್ಯಾಶ್ರೀ, ಅಕ್ಷಯ್, ಪುಣ್ಯಶ್ರೀ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮಕ್ಕಳುಗಳು. ನಮ್ಮ ಬಡಾವಣೆಯ ಮುಂದಿನ ಪ್ರಜೆಗಳು ಹಾಗೂ ಮುಂದಿನ ಸಾಧಕರು, ಪ್ರಜೆಗಳನ್ನೋದಕ್ಕಿಂತ ಸಾಧಕರು. ಸೊ ಅವರು ಹತ್ತನೇ ತರಗತಿಯಲ್ಲಿ ಹೆಚ್ಚಿನ ಅಂಕ ಕಳೆ ಪಡೆದು ನಮ್ಮ ಬಡಾವಣೆಗೆ ಒಂದು ಹೆಸರು ತಂದಿರ್ತಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹಿಸಬೇಕು. ನಮ್ಮ ಗೌರವ ಅಧ್ಯಕ್ಷರು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಅವರಿಗೆ ಸನ್ಮಾನವನ್ನ ಕಿರು ಕಾಣಿಕೆ ಮುಖಾಂತರ ನೀಡಬೇಕಾಗಿ ಕೊಳ್ತಾ ಇದ್ದೀವಿ. ಪುಣ್ಯಶ್ರೀ ಇವರು ನಮ್ಮ ಸಂಘದ ನಿರ್ದೇಶಕ ಆದಂತ ಶ್ರೀಯುತ ಬಸವರಾಜ್ ಅವರ ಮಗಳು. ಇವರು ಹತ್ತನೇ ತರಗತಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಅದು ಮಿಕ್ಕಿದ್ದೆಲ್ಲ ಕೊಡಿ. ದಯವಿಟ್ಟು ಚಪ್ಪಾಳೆ.
ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹಿಸಿ.
ನಿತ್ಯಶ್ರೀ ಅವರ ಪರವಾಗಿ ಅವರ ಸಹೋದರ ಅವರು ಸಹ ಹತ್ತನೇ ತರಗತಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಖಜಾಂಚಿ ಅವರು ಮುಂದೆ ಬರಬೇಕು.
ಚಪ್ಪಾಳೆ ಎಲ್ಲ
ಚಪ್ಪಾಳೆ ಮೂಲಕ ಎಲ್ಲಾ ಮಕ್ಕಳಿಗೂ ಪ್ರೋತ್ಸಾಹ ಮಾಡಬೇಕು. ಇದು ಪ್ರಥಮ ವರ್ಷ, ಪ್ರಥಮ ಹೆಜ್ಜೆ.
ಇಂದಿನ ಮಕ್ಕಳೇ,
ಮುಂದಿನ ಸಾಧಕರು,
ಇಂದಿನ ಮಕ್ಕಳೇ, ಇವತ್ತು ನೆಕ್ಸ್ಟ್ ಇಯರ್ ಯಾರು ಜಾಸ್ತಿ ಮಾರ್ಕ್ಸ್ ಅವ್ರಿಗೂ ಕೂಡ ಇದೇ ಸನ್ಮಾನ ಇರುತ್ತೆ.
ಮುಂದಿನ ಸಾಧಕರು. ದಯವಿಟ್ಟು ಮುಂದಿನ ವರ್ಷದಲ್ಲಿ ತಮ್ಮ ತಮ್ಮ ಮಕ್ಕಳನ್ನ ಹೆಸರುಗಳನ್ನ ನೋಂದಾಯಿಸಿದ್ರೆ ನಮಗೂ ಸಹ ತುಂಬಾ ಸಹಾಯ ಆಗುತ್ತೆ ಅವರನ್ನ ಪ್ರೋತ್ಸಾಹಿಸೋದಕ್ಕೆ. ಆಕಾಶ್ ದೇವರಾಜ್, ನಮ್ಮ ದೇವರಾಜ್ ಅವ್ರ ಮಗ, ಅವರು ಸಹ ಹತ್ತನೇ ತರಗತಿಯಲ್ಲಿ ಉನ್ನತ ಮಟ್ಟದಲ್ಲಿ ಉತ್ತೀರ್ಣರಾಗಿರ್ತಾರೆ. ನಂತರ ಅರ್ಜುನ್, ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಪ್ರವೀಣ್ ಅವರವರ ಮಗ, ಅವರು ಸಹ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿರ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ, ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು. ನಮ್ಮ ಬಡಾವಣೆ ಸಂಘ ಮತ್ತು ಬಡಾವಣೆಯ ಪರವಾಗಿ ಧನ್ಯವಾದಗಳು. ನಿಮ್ಮ ವಿದ್ಯಾರ್ಥಿ ವಿದ್ಯಾ ಇದೇ ತರ ಮುಂದುವರಿಲಿ, ನಮ್ಮ ಬಡಾವಣೆಯಲ್ಲಿ ಒಂದು ಸಾಧನೆ ನಡೀಲಿ ಅನ್ನೋದು ನಮ್ಮ ಆಶಯ. ಸನ್ಮಾನವನ್ನು ನೀಡಿದ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಧನ್ಯವಾದಗಳು.
Thank you, thank you, thank you.
ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ನಮ್ಮ ಬಡಾವಣೆ ನಿವಾಸಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ, ಸತೀಶ್ ಅವರಿಂದ ಹಿಡಿದು ನಮ್ಮ ಬಡಾವಣೆ ಸಂಘದಿಂದ ತುಂಬಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ.
ಕೂಡ ಬನ್ನಿ, ಹೋಗ್ತೀನಿ ಬನ್ನಿ.
ದಯವಿಟ್ಟು ನಿವಾಸಿಗಳು ನಮಗೆ ಸಹಕಾರ ಕೊಡಬೇಕು. ಫೋನ್ ಕರೆಗೆ ಸ್ಪಂದಿಸಿ ನಮ್ಮ ಬಡಾವಣೆ ಸ್ವಚ್ಛತೆಗೆ ಬಹಳ ಮುತುವರ್ಜಿ ವಹಿಸಿದಂತಹ ಸತೀಶ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಸಂಘದ ಪರವಾಗಿ ವಿರೋಧವಿದೆ. ಯಾಕೆಂದ್ರೆ ನಮ್ಮ ಸಂಘಕ್ಕೆ ಪ್ರೋತ್ಸಾಹ ಅಂತಾನೆ ಹೇಳ್ಬೇಕು, ಮತ್ತೆ ನಮ್ಮ ಬಡಾವಣೆಯ ಆಶಾ ಕಿರಣ ಅಂತ ಹೇಳ್ಬೇಕು. ನಮ್ಮ ಬಡಾವಣೆಯ ಆಶಾ ಕಿರಣನ ಬಿಟ್ಬಿಟ್ಟು ನಾವು ಬಡಾವಣೆಯಲ್ಲಿ ನಾವು ಸನ್ಮಾನ ಮಾಡಿದ್ರೆ ಏನ್ ಪ್ರಯೋಜನ? ನಮ್ಮ ಬಡಾವಣೆಗೆ ಆಶಾ ಕಿರಣರಾಗಿರೋರ್ಗೆ ನಾವು ಸನ್ಮಾನ ಮಾಡೋದ್ರಲ್ಲಿ ತಪ್ಪಿಲ್ಲ. ನಮ್ಮ ಬಡಾವಣೆಯ ಜನತೆ ಪರವಾಗಿ ಆಗು ಹೋಗೋ ಕೆಲಸಗಳಿಗೆಲ್ಲ ನಾವು ಫಸ್ಟ್ ಹೋಗೋದೇ ಅವ್ರ ಹತ್ರ.
ನಮ್ಮ ಬಡಾವಣೆ ಇವತ್ತು ಇಷ್ಟು ಮಟ್ಟಿಗಿದೆ ಅಂದ್ರೆ ಅವರೇ ಕಾರಣ.
ಈಗ ಅವ್ರನ್ನ ಬಿಟ್ಟು ನಾವು ಸನ್ಮಾನ ಮಾಡಿ ಅಷ್ಟೊಂದು ಸೂಕ್ತ ಅಲ್ಲ ಅಂದ್ಬಿಟ್ಟು ನಾವು ನಮ್ಮ ಸಂಘದ ಸದಸ್ಯರುಗಳೆಲ್ಲ ಸೇರಿ ತೀರ್ಮಾನಿಸಿದ್ದೀವಿ. ಅದಕ್ಕೆ ನಮ್ಮ ಸಂಘದ ಪರವಾಗಿ ನಮ್ಮ ಗೌರವಾಧ್ಯಕ್ಷರಾದ ಕೂರ್ಲಪ್ಪನವರು ನಮ್ಮ ಒಂದು ಚಿಕ್ಕ ಕಿರು ಕಾಣಿಕೆಯನ್ನ ನಾವು ಕೊಡೋದಕ್ಕೆ ಉತ್ಸುಕರಾಗಿದ್ದೀವಿ. ಅದಕ್ಕೆ ಯಾವುದೇ ರೀತಿ ವಿರೋಧ ಇಲ್ಲದೆ ಅವರು ಆ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ನಮ್ಮ ಬಡಾವಣೆಯ ಪರವಾಗಿ, ನಮ್ಮ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಕೇಳಿಕೊಳ್ತೇವೆ.
ಹಾಗೂ ನಮ್ಮ ಬಡಾವಣೆ ಇವತ್ತು ಇಷ್ಟರ ಮಟ್ಟಿಗೆ ಚೆನ್ನಾಗಿದೆ ಅನ್ನಕ್ಕೆ ಅವರೇ ಕಾರಣ.
ಚಪ್ಪಾಳೆ ಚಪ್ಪಾಳೆ.
ಎಲ್ಲರೂ ಸಹ ಚಪ್ಪಾಳೆ ಮೂಲಕ ಈ ಅಭಿನಂದನಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಏಕೆಂದ್ರೆ ಈ ಭಾಗದಲ್ಲಿ ವಾಸವಿರ್ತಕ್ಕಂಥ ನಿಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ಶ್ರೀಮಾನ್ ಕೂರ್ಲಪ್ಪನವರು ಇಡೀ ಯಶವಂತಪುರ ಕ್ಷೇತ್ರ ದೊಡ್ಡಬಿದ್ರಕಲ್ಲು ವಾರ್ಡ್ಗೂ ಸಹ ಸೀಮಿತವಾಗಿರ್ತಾರೆ. ಆದ್ರೂ ಹೆಚ್ಚಿನ ಒತ್ತು ಕೊಟ್ಟು ಇಲ್ಲಿ ಹೆಚ್ಚು ಕೆಲಸಗಳನ್ನ ಮಾಡಿದ್ದಾರೆ, ಆಗುಹೋಗುಗಳನ್ನು ನೋಡಿದ್ದಾರೆ. ಅವರಿಗೆ ನಿಮ್ಮ ಸಂಘದ ಪರವಾಗಿ ಮತ್ತು ಅನ್ನಪೂರ್ಣೇಶ್ವರಿ ಬಡಾವಣೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಕೇಳ್ಕೊತಾ ಇದೀವಿ. ದಯವಿಟ್ಟು ಚಪ್ಪಾಳೆ ಮೂಲಕ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಹಿರಿಯರು ಹಾಗೂ ಹಿತೈಷಿಗಳಾದಂತಹ ಶ್ರೀಯುತ ನಾಗರಾಜ್ ಸರ್ ಅವರಿಂದ ಸನ್ಮಾನ. ಪ್ರಶಾಂತ್ ಅವರು ಏನು ಮಾತಾಡ್ಬೇಕಂತ?
ನಮಸ್ಕಾರ ಎಲ್ಲ ನಮ್ಮ ಬಡಾವಣೆ ಹಿರಿಯರಿಗೂ, ಸ್ನೇಹಿತರಿಗೂ, ಪ್ರತಿಯೊಬ್ಬರಿಗೂ. ನಮ್ಮದು ಇಲ್ಲಿ ಒಂದು ರೋಟರಿ ಕ್ಲಬ್ ಅಂತ ಇದೆ, ರೋಟರಿ ಬ್ಯಾಂಗ್ಳೂರು ಉದ್ಯೋಗ ಅಂದ್ಬಿಟ್ಟು. ಅದೇನಂತ ಅಂದರೆ ಈ ಸ್ಕೂಲ್ಗಳಿಗಾಗಲಿ ಅಥವಾ ಅನಾಥ ಮಕ್ಕಳುಗಳಿಗಾಗಲಿ ತುಂಬ ರೀತಿ ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಮಾಡ್ತೀವಿ. ಈಗ ಲಾಸ್ಟ್ ಲಾಸ್ಟ್ ವರ್ಷದಿಂದ ಈಗ ಕೆ ರವಿ ಕಿರ್ಲೋಸ್ಕರ್ ಹಾಸ್ಪಿಟ್ಲ್ ಅಂದ್ಬಿಟ್ಟು ಜಾಲಹಳ್ಳಿ ಕ್ರಾಸ್ನಲ್ಲಿ ಅಲ್ಲಿ ಒಂದು ಡಯಾಲಿಸಿಸ್ ಕ್ಯಾಂಪು, ಕ್ಯಾಂಪಲ್ಲ, ಆ ಹಾಸ್ಪಿಟ್ಲಲ್ಲಿ ಒಂದು ಐದು ಮಷಿನ್ ಕೊಡಿಸಿದ್ದೀವಿ ಎಲ್ಲಿ ರೋಟರಿ ಕ್ಲಬ್ ವತಿಯಿಂದ. ಈಗ ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಏನು ಮಾಡ್ತಾರೆ, ಮಿನಿಮಮ್ ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರದವರೆಗೂ ಚಾರ್ಜ್ ಮಾಡ್ತಾರೆ ಪ್ರತಿಯೊಂದು ಡಯಾಲಿಸಿಸ್ಗೆ. ಇಲ್ಲಿ ನಮ್ಮ ಕ್ಲಬ್ ವತಿಯಿಂದ ರವಿ ಕಿರ್ಲೋಸ್ಕರ್ ಹಾಸ್ಪಿಟ್ಲಲ್ಲಿ ಬರೀ ಆರುನೂರು ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತೀವಿ. ಅಲ್ಲಿ ಯಾವುದೇ ರೀತಿ ಬೇರೆ, ಬಟ್ ಹಾಸ್ಪಿಟ್ಲ್ ಮಾತ್ರ ತುಂಬ ಚೆನ್ನಾಗಿದೆ, ಹಾಸ್ಪಿಟ್ಲ್ ವಿಚಾರವಾಗಲಿ ಇನ್ನೊಂದಾಗಲಿ. ಅದೇ ರೀತಿ ಈಗ ನಮ್ಮ ಕ್ಲಬ್ನಲ್ಲಿ ಪ್ರತಿ ವರ್ಷ ಮೂರು ತಿಂಗಳು ಕೋರ್ಸ್ ಇರ್ತದೆ. ಏನಂತ ಅಂದರೆ ಎಸ್ ಎಸ್ ಎಲ್ ಸಿ ಮಕ್ಕಳು ಫೇಲ್ ಆಗಿದ್ದಕ್ಕಾಗಲಿ ಪಾಸ್ ಆಗಿದ್ದವರಾಗಲಿ, ಬೋಷ್ ಅಂತ ಒಂದು ಕಂಪ್ನಿ ಕೇಳಿರ್ತೀರ, ಬಾಷ್ ಅಂತ ಅಂದ್ಬಿಟ್ಟು. ಆ ಕಂಪ್ನಿ ವತಿಯಿಂದ ನಾವು ಟೈಅಪ್ ಮಾಡಿಕೊಂಡು ಮೂರು ತಿಂಗಳು ನಮ್ಮ ಕ್ಲಬ್ ಒಳಗಡೆನೆ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಆದ ನಂತರ ಅದರಿಂದ ಕೂಡ ಬಾಷ್ ಕಂಪ್ನಿಯಲ್ಲೇ ಅಥವಾ ಬೇರೆ ಎಲ್ಲ ಯಾವುದೇ ಕಂಪ್ನಿಯಲ್ಲಾಗಲಿ, ಸೊ ಕೆಲವು ಕಂಪ್ನಿಗಳ ಜೊತೆ ಟೈಅಪ್ ಆಗಿದ್ದೀವಿ, ಆ ಕಂಪ್ನಿಗಳಲ್ಲಿ ಅವ್ರಿಗೆ ಕೆಲಸ ಕೊಡಿಸ್ತೀವಿ. ಒಳ್ಳೆ ರೀತಿಯಲ್ಲಿ ಕೆಲಸ ನಡೀತಾ ಇದೆ. ಇದು ಆಲ್ರೆಡಿ ಟು ಎರಡು ವರ್ಷದಿಂದ ನಡೀತಾ ಇದೆ. ಆ್ಯಂಡ್ ಇನ್ನೊಂದು ಸೈಬರ್ ಕ್ರೈಮ್ ಅಂದ್ಬಿಟ್ಟು ಈಗೆಲ್ಲ ಆನ್ಲೈನಲ್ಲಿ ನಡೀತಿರೋ ಫ್ರಾಡ್ ಇದೆಲ್ಲ ಕೇಳಿದ್ದೀರಾ. ಇದು ಕೂಡ ನಾವು ಗೌರ್ಮೆಂಟ್ ವತಿಯಿಂದ ಅದನ್ನು ಪರ್ಮಿಷನ್ ತಗೊಂಡು ನಮ್ಮ ಕ್ಲಬ್ನಲ್ಲಿ ಸೆಕೆಂಡ್ ಪಿ ಯು ಸಿ ಆದಂಥ ಮಕ್ಕಳುಗಳಿಗೆ, ಯಾವುದೇ ಮಕ್ಕಳಾಗಲಿ, ಅದು ಕೂಡ ಮೂರು ತಿಂಗಳು ಕೋರ್ಸ್ ಇರ್ತದೆ. ಅದಕ್ಕೆ ತುಂಬ ನಾಮಿನಲ್ ಆಗಿ ಚಾರ್ಜ್ ಇರ್ತದೆ ಫೀಸ್ ಅಂತ ಅಂದ್ಬಿಟ್ಟು. ಅದು ಕೂಡ ಈ ಪೊಲೀಸ್ ವತಿಯಿಂದ ಅದನ್ನು ನಾವು ಕರೆಸ್ಬಿಟ್ಟು ಟ್ರೈನಿಂಗ್ ಕೊಡಿಸ್ಬಿಟ್ಟು ಅದಕ್ಕೂ ಕೂಡ ಕೆಲಸದ್ದು ನಾವೇ ಜವಾಬ್ದಾರಿ ತೊಗೊಂಡಿದ್ದೀವಿ. ಸೊ ಈ ಥರ ಯಾವುದೇ ಮಕ್ಕಳಿಗಾಗಲಿ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಆಮೇಲೆ ನಮ್ಮ ರವಿ ಕಿರ್ಲೋಸ್ಕರ್ ಹಾಸ್ಪಿಟ್ಲು ಮಹೇಶ್ ಅವರಿದ್ದಾರೆ,
ಅಲ್ಲ ಅಲ್ಲ ಅಲ್ಲ.
ಸೊ ಅವರನ್ನು ಸಂಪರ್ಕಿಸಿ ಯಾವುದು ಡಯಾಲಿಸಿಸ್ ವಿಚಾರವಾಗಿ. ತುಂಬ ಧನ್ಯವಾದಗಳು. ಎರಡು ನಿಮಿಷ ನನಗೆ ಸ್ಥಳಾವಕಾಶ ಮಾಡಿ.
ಧನ್ಯವಾದ ಧನ್ಯವಾದ.
ಪ್ರಸಾದಗಳು. ಹಾಗೆ ನಮ್ಮ ಸಂಘದ ಪರವಾಗಿ ಪ್ರಶಾಂತ್ ರವರಿಗೆ ಒಂದು ಚಿಕ್ಕ ಕಿರು ಸನ್ಮಾನವನ್ನು ಸ್ವೀಕರಿಸ್ಕೋಬೇಕು ಅಂತ ಅವರಲ್ಲಿ ಕೋರ್ಕೊಳ್ತೀವಿ.
ಸನ್ಮಾನ.
ಇದೇ ರೀತಿ ನಮ್ಮ ಬಡಾವಣೆಗೆ ನಿಮ್ಮ ಮಾಹಿತಿ, ಪ್ರೋತ್ಸಾಹ ಹೀಗೆ ಸದಾ ಮುಂದುವರಿಲಿ. ಎಲ್ಲದಕ್ಕೂ ಕೂಡ ನೀವು ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸಿ ನಮ್ಗೆ ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದೀವಿ. Thank you.
ಧನ್ಯವಾದಗಳು ಪ್ರಶಾಂತ್ ಸರ್.